ಅಂತ ಪ್ರಚಾರ ಮಾಡಿದ್ರು, ಸಾಕ್ಷ್ಯಾಧಾರಗಳೇ ಇಲ್ಲ. ಇಲ್ಲಿ ಒಂಟಿ ಮನೆ ಯೋಜನೆ ಮೂರಾರು ಮೂರು ಸಾವಿರ ಚಿಲ್ಲರೆ ಸತ್ಯ ಸತ್ತಿರೋದಕ್ಕೆ ನಾನೇ ವಿಟ್ನೆಸ್. ನಾನೇ ಆರ್ನೂರ ಏಳ್ನೂರು ಜನ ಮನೆಗಳು ಕಟ್ಕೊಡಕ್ಕೆ ಅರ್ಜಿಗಳು ಹಾಕ್ಸಿದ್ದೀನಿ. ಇನ್ನೂರ ಚಿಲ್ಲರೆ ಮುನ್ನೂರ ಮನೆಗಳು ಕಟ್ಸಿದ್ದೀನಿ. ಆ ಜನ ಕೂಡ ನನ್ನ ಅನುಮಾನ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ. ಇವರು ಕಾಸು ಕೊಟ್ಟಿರೋರ್ಗೆ ಮಾಡಿರ್ಬೋದೇನೋ, ನಮಗ್ ಮಾಡ್ಲಿಲ್ಲ ಅಂತ ಏರಿಯಾಗಳಲ್ಲಿ ಓಡಾಡೋದು ಬಿಟ್ಟಿದ್ದೀನಿ. ಅವ್ರ ಹತ್ರ ಎಷ್ಟು ಸಾರಿ ಖರ್ಚುಗಳು ತಗೊಳ್ಳೋದು? ಹತ್ತು ವರ್ಷದಿಂದ ನಂದು ಎಷ್ಟು ಲಾಸ್ ಆಗಿರ್ಬೋದು, ಎಷ್ಟು ಜನ ಸತ್ತಿರ್ಬೋದು. ಒಬ್ರಿಗೆ ನಾಲ್ಕು ಚೆಕ್ಗಳು ಕೊಡ್ತಾರೆ, ಒಂದು ಪಾಯಿಗೆ ಒಂದು, ಲಿಂಟ್ಲ್ಗೊಂದು, ಮೋಲ್ಡ್ಗೊಂದು, ಫಿನಿಶಿಂಗ್ ಅಂತೇಳಿ ನಾಲ್ಕು ಕೊಡ್ತಾರೆ. ಕೆಲವರಿಗೆ ಎರಡು ಮಾತ್ರ ಕೊಟ್ಟಿದ್ದಾರೆ, ಮನೆ ಇದಾಗಿಲ್ಲ. ಇವಾಗ ಈ ಸತ್ತಿರೋದು ಸಾಮಾನ್ಯವಾಗಿ ಇದು ಕೊಲೆ ಅಂತಲ್ಲ. ಹೆಂಡತಿ ಮಕ್ಕಳು ಒಂದು ಲೈನಲ್ಲಿ ಎರಡು ಮನೆ ಕಟ್ಟಿ ಮೂರು ಮನೆ ಕಟ್ತಾ ಇದ್ರೆ ಆ ಐದು ಸಂಸಾರಗಳಲ್ಲಿ ಗಲಾಟೆ. ಈ ನಿರ್ನಾಮದಿಂದ ಮೂರು ಸಾವಿರ ಚಿಲ್ಲರೆ ಕೊಲೆಗಾರರ ಅಂತೇಳಿ ನನ್ನ ಮೇಲೆ ಕೇಸ್ ಹಾಕ್ಲಿ, ನನ್ನ ಮನೆ ನನ್ನ ವಿಟ್ನೆಸ್ ಆಗಿ ಪೊಲೀಸ್, ಎಸ್ ಐ ಟಿ ತನಿಖೆ, ಸಿ ಬಿ ಐ ತನಿಖೆ, ಲೋಕಾಯುಕ್ತ ತನಿಖೆ, ನನ್ನನ್ನು ಬಂಧಿಸಿ ಕರ್ಕೊಂಡು ಹೋಗ್ಲಿ. ಅವರ ಮನೆಗಳಿಗೆ ಕರ್ಕೊಂಡು ಹೋಗ್ತೀನಿ. ಅವ್ರಿಗೆ ಹೋಗ್ಲಿ. ಸತ್ತಿರೋ ಪ್ರಮಾಣ, ಸತ್ತಿರೋ ಪರಿಹಾರ ಬೇಡ, ಅಟ್ಲೀಸ್ಟ್ ಅವ್ರ ಮನೆ ಏನು ಮೂರು ಲಕ್ಷ ಇದ್ದಾಗ ಸ್ಯಾಂಕ್ಷನ್ ಮಾಡಿದ್ದಾರೆ. ಸ್ಯಾಂಕ್ಷನ್ ಮಾಡಿ ಕಾರ್ಯಾದೇಶ ಕೊಡ್ಲಿಲ್ಲ. ಮೂರು, ಇವಾಗ ಆರು ಲಕ್ಷ ಕೊಡ್ತಾ ಇದ್ದಾರೆ. ಆ ಮೂರು ಲಕ್ಷದವ್ರು ಎಷ್ಟು ಜನ ಸತ್ತೋಗಿದ್ದಾರೆ, ಅವ್ರಿಗೆ ಕೊಡ್ಲಿಲ್ಲ. ಇವಾಗ ಆರು ಲಕ್ಷಗಳಂತೆ. ಆ ಎಂ ಎಲ್ ಎಗಳನ್ನು ಬಾಯಿ ಮುಚ್ಕೊಂಡಿದ್ದಾರೆ. ಸಾಕು, ನನಗೆ ಗೌರವವಾಗಿ ಇಪ್ಪತ್ತೈದು ಮನೆ ನನ್ನ ಕೈಯಿಂದ ಕೊಡಕ್ ಬರ್ತಾರೆ, ಯಾರು ಸತ್ರೇನು ಯಾರು ಬಿಟ್ರೇನು ಅಂತೇಳಿ. ಇದು ಎಲ್ಲ ಎಂ ಎಲ್ ಎಗಳಿಗೂ ಮಾನ ಹೋಗುತ್ತೆ ಹೇಳ್ಕೊಂಡ್ರೆ ಅಂತೇಳಿ ಬಾಯಿ ಮುಚ್ಕೊಂಡಿದ್ದಾರೆ. ಪ್ರತಿಯೊಬ್ಬ ಎಂ ಎಲ್ ಎನು, ಪ್ರತಿಯೊಬ್ಬ ಮಂತ್ರಿನೂ ಅವರವರ ಕ್ಷೇತ್ರದಲ್ಲಿ ಅವರು ನಾವು ಗಂಡಸರ, ಯಾಕೆ ಈ ಸ್ಕೀಮ್ನ ಕ್ಯಾನ್ಸಲ್ ಮಾಡ್ಲಿಲ್ಲ, ಅವ್ರು ಕುಡ್ದು ಕುಡ್ದು ಸತ್ತಿದ್ದಾರೆ ಅಂತ ಹೇಳಿ ಊನಾರ ಹಾಕೋದು, ಅವ್ರಿಗೇನೋ ಆವಾಗ ಪರಿಹಾರ ಕೊಡೋದಂತೆ. ಬದುಕಿರೋವಾಗ ಪರಿಹಾರ ಕೊಟ್ಟಿದ್ರೆ ಅವ್ರ ಜೀವನ ಎಷ್ಟು ಸಾರ್ಥಕ ಆಗ್ತಾ ಇತ್ತು.